Hi hello my dears, two thousand twenty ಫೋರಲ್ಲಿ ನಿಮಗೆ ನೀವು ಅಂದ್ಕೊಂಡಂಥ ಕನಸುಗಳು, ನೀವು ಹಿಡಿದಂಥ ಕೆಲಸಗಳು ಪೂರ್ಣವಾಗಿ ಕೈಗೊಳ್ಳದೇ ಇರ್ಬೋದು, ಅಥವಾ ನೀವು ಕಂಡಂಥ ಎಲ್ಲ ಕನಸುಗಳು ನನಸು ಆಗದೇ ಇರಬಹುದು. ಆದರೆ ಖಂಡಿತವಾಗ್ಲಿಯೂ ಅವಕಾಶ ಇದೆ, ಈಗಲೂ ಅವಕಾಶ ಇದೆ. ಏನಂದರೆ ಈ ಒಂದು ಟೂ ತೌಸಂಡ್ ಟ್ವೆಂಟಿ ಫೋರ್ ಏನು ಎಂಡ್ ಆಗ್ತಾ ಇದೆ, ಇಲ್ಲಿ ನಿಮ್ಮ ಕೆಟ್ಟ ದಿನಗಳು ಅಥವಾ ನಿಮ್ಮ ಒಂದು ಬ್ಯಾಡ್ ಟೈಮ್, ನಿಮ್ಮ ಒಂದು ಏನು ನೀವು ಅಂದ್ಕೊಂಡಿದ್ದೇನು ನಡೆದಿಲ್ಲ, ಆ ಎಲ್ಲವನ್ನು, ಆ ನೆಗೆಟಿವ್ ಥಾಟ್ಸ್, ಆ ನೆಗೆಟಿವಿಟಿಯಿಂದ ಹೊರಗಡೆ ಬಂದು ಟೂ ತೌಸಂಡ್ ಟ್ವೆಂಟಿ ಫೈಯನ್ನು ಪಾಸಿಟಿವಾಗಿ ತಗೊಂಡು ಪಾಸಿಟಿವಾಗಿ ಪಾಸಿಟಿವ್ ಎನರ್ಜಿಯಿಂದ ಶುರು ಮಾಡಿ. ನಿಮ್ಮ ನಾನು ನನ್ನ ಕಡೆಯಿಂದ ಹಾರೈಸ್ತೀನಿ, ನೀವು ಕಂಡಂಥ ಎಲ್ಲ ಕನಸು ನನಸಾಗಲಿ, ನಿಮ್ಮೆಲ್ಲ ಕೆಲಸಗಳಲ್ಲೂ ಯಶಸ್ಸು ಸಿಗಲಿ. ಹಾಗೆಯೇ ಮೈ ಡಿಯರ್ಸ್, ಜೀವನ ಅಂದಮೇಲೆ ಸೋಲು, ಗೆಲುವು, ಲಾಭ, ನಷ್ಟ, ಸಿಹಿ ಕಹಿ ಎಲ್ಲವೂ ಇರುತ್ತೆ. ಆದರೆ ಆ ಕಹಿಯಾದ ದಿನಗಳನ್ನು ಅಥವಾ ಸೋತಾಗ ಅಥವಾ ನಾವು ಕೆಳಗೆ ಬಿದ್ದಾಗ ಇಷ್ಟೇ ನಮ್ಮ ಲೈಫ್, ಇಲ್ಲೇ ಎಂಡಾಯಿತು, ಇಷ್ಟಕ್ಕೆ ಮುಗ್ದೋಯ್ತು ಅಂತ ಅಂದ್ಕೊಳ್ಳದೆ ಹೊಸದಾಗಿ ಪ್ರತಿ ಕ್ಷಣವೂ ಪ್ರತಿದಿನವೂ ಹೊಸ ದಿನ, ಒಂದು ಹೊಸ ಆರಂಭ ಅಂತ ನಾವು ಆರಂಭಿಸ್ತಾ ನಮ್ಮ ಪ್ರಯತ್ನವನ್ನು ಬಿಡದೆ ಹೊಸ ಹೊಸ ಕೆಲಸಗಳನ್ನು ಶುರು ಮಾಡ್ತಾ, ಈಗೇನೋ ಒಂದು ಕೆಲಸ ಮಾಡ್ತಿರ್ತೀರ, ಅದರಲ್ಲಿ ನಿಮಗೆ ನೀವು ನಿರೀಕ್ಷೆ ಮಾಡಿದಂಥ ಯಶಸ್ಸು ಲಾಭ ಸಿಗಲ್ಲ. ನೆಕ್ಸ್ಟ್ ಬೇರೆ ಏನಾದರೂ ಹೊಸದಾಗಿ ಪ್ರಾರಂಭಿಸಿ, ಯಾಕೆ ಗೆಲುವು ಸಿಗಲ್ಲ ಅಲ್ವಾ? ನಿರಂತರವಾಗಿ ಪ್ರಾಮಾಣಿಕವಾಗಿ ಪ್ರಯತ್ನ ಪಟ್ಟಾಗ ಅಂತಿಮವಾಗಿ ಒಂದಲ್ಲ ಒಂದಿನ ಗೆಲುವು ಅನ್ನೋದು ಶರಣಾಗಲೇಬೇಕಲ್ವಾ? ನಮ್ಮ ಪ್ರಾಮಾಣಿಕ ಪ್ರಯತ್ನಕ್ಕೆ ಹಣೆ ಬರಹ ಅದೃಷ್ಟ ಅನ್ನೋದು ಶಿರಬಾಗಲೇಬೇಕಲ್ವ ಸ್ನೇಹಿತರೆ? ನಿರಂತರವಾದ ಶ್ರಮಕ್ಕೆ, ಪ್ರಾಮಾಣಿಕವಾದ ಪ್ರಯತ್ನಕ್ಕೆ ಗೆಲುವು ಕಟ್ಟಿಟ್ಟ ಬುತ್ತಿ. ಆದರೆ ಸ್ವಲ್ಪ ತಾಳ್ಮೆ ಇರಬೇಕು. ತಕ್ಷಣಕ್ಕೆ ಗೆಲುವು ಸಿಗದೆ ಹೋಗಬಹುದು, ಆದರೆ ಕೆಲಸ ನಿರಂತರವಾಗಿ ನಡೀತಾನೇ ಇದ್ದಾಗ ಅದು ಒಂದಲ್ಲ ಒಂದಿನ ಎಲ್ಲಿ ತಪ್ಪಿಸ್ಕೊಂಡು ಹೋಗೋಕ್ಕೆ ಸಾಧ್ಯ ಅಲ್ವಾ? ಈಗ ಒಂದು ಕಲ್ಲಿನ ಮೇಲೆ ನೀರು ಸುರಿ ಸುರಿತಿರುವಾಗ ದಿನೇ ದಿನೇ ಕಂಟಿನ್ಯೂಸ್ ಸುರಿತಾನೇ ಇರುವಾಗ ಆ ಕಲ್ಲು ಕೂಡ ಒಂಥರ ಸವೆ ಸವಿಯೋಕ್ಕೆ ಶುರುವಾಗುತ್ತೆ. ಅಂದರೆ ನೈಸಾಗಿ ಫುಲ್ಲು ಸಾಫ್ಟ್ ಆಗೋ ಥರ, ಜಾರ್ಕೊಂಡು ಹೋಗೋ ಥರ ಕೊರ್ಕೊಂಡು ಹೋಗಿರುತ್ತೆ ಅಲ್ವಾ? ಹಾಗಿದ್ಮೇಲೆ ನಿರಂತರವಾದಂಥ ಪ್ರಯತ್ನಕ್ಕೆ, ಪ್ರಾಮಾಣಿಕವಾಗಿ ಶ್ರಮ ಹಾಕಿ ಮಾಡುವಂಥ ಕೆಲಸಕ್ಕೆ ಖಂಡಿತ ಒಂದಿನ ಗೆಲುವು ಅನ್ನೋದು ಸಿಕ್ಕೇ ಸಿಗುತ್ತೆ ಸ್ನೇಹಿತರೆ. ನೀವು ಹಣೆ ಬರಹ, ಅದೃಷ್ಟ ಅಂತೆಲ್ಲ ಕೈ ಕಟ್ಕೊಂಡು ಖಂಡಿತ ಕೂರಬೇಡಿ. ನಿಮ್ಗೆ ಯಾವುದ್ರಲ್ಲಿ ನಾಲೆಡ್ಜ್ ಇದೆ, ನಿಮ್ಗೆ ಯಾವ ವಿಷಯದಲ್ಲಿ ಟ್ಯಾಲೆಂಟ್ ಇದೆ, ನಿಮಗೇನು ನಿಮ್ಮಿಂದ ಸಾಧ್ಯ ಅಂತ ಅನಿಸುತ್ತೆ, ಖಂಡಿತ ಆ ಕೆಲಸವನ್ನು ಶುರು ಮಾಡಿ. ಪ್ರಾಮಾಣಿಕವಾಗಿ ಮಾಡ್ತಾ ಹೋದರೆ ಒಂದಲ್ಲ ಒಂದಿನ ಗೆಲುವು ಸಿಕ್ಕೇ ಸಿಗುತ್ತೆ. ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ಸಾಕಷ್ಟು ಫೇಲ್ಯೂರ್ಸ್ ನಿಮ್ಗಾಗಿರಬಹುದು, ಮಾಡಿದಂಥ ಎಲ್ಲ ಕೆಲಸಗಳು ಎಡವಟ್ಟಾಗಿರ್ಬೋದು. ಆದರೆ ಯಾಕೆ ಎಡವಟ್ಟಾಯಿತು, ಎಲ್ಲಿ ಎಡವಟ್ಟಾಯಿತು, ಯಾಕೆ ನಾವು ಸೋತ್ವಿ, ಎಲ್ಲಿ ನಾವು ಸೋತ್ವಿ, ನಮ್ಮ ಕೆಲಸದಲ್ಲಿ ಕನ್ಸಿಸ್ಟೆನ್ಸಿ ಇದೆಯಾ? ಮೈ ಡಿಯರ್ಸ್, ಕನ್ಸಿಸ್ಟೆನ್ಸಿ ಅನ್ನೋದು ಮಾಡುವಂಥ ಕೆಲ್ ಕೆಲಸದಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಕನ್ಸಿಸ್ಟೆನ್ಸಿ ಅನ್ನೋದಿದ್ದರೆ ಲೈಫಲ್ಲಿ ತುಂಬಾ ಹೆಲ್ಪ್ ಆಗುತ್ತೆ ಗೆಲುವು ನಮ್ಮ ಹತ್ರ ಸುಳಿಲಿಕ್ಕೆ. ಎಲ್ಲಿ ಫೈಲ್ಯೂರ್ ಆದ್ರಿ ಮತ್ತು ಆ ಫೈಲ್ಯೂರ್ನಿಂದ ನೀವು ನಿಮ್ಮ ಲೈಫಲ್ಲಿ ಏನೆಲ್ಲ ಕಲ್ತ್ರಿ ಅದನ್ನೆಲ್ಲ ಒಂದು ಬುಕ್ಕಲ್ಲಿ ನೋಟ್ ಡೌನ್ ಮಾಡ್ಕೊಳ್ಳಿ. ನೋಟ್ ಮಾಡಿಕೊಂಡು ಆ ಒಂದು ಪಾಯಿಂಟ್ಸಿಂದ ಸ್ವಲ್ಪ ಥಿಂಕ್ ಮಾಡಿ, ಯೋಚನೆ ಮಾಡಿ, ಎಲ್ಲಿ ನಾನು ಹಾರ್ಡ್ ವರ್ಕ್ ಮಾಡಬೇಕು, ಎಲ್ಲಿ ನಾನು ಸ್ಮಾರ್ಟ್ ವರ್ಕ್ ಮಾಡಬೇಕು, ಹಾಗೆ ಎಲ್ಲಿ ಎಫರ್ಟ್ ಹಾಕಬೇಕು, ಯಾವ ಥರ ಎಫರ್ಟ್ ಹಾಕಬೇಕು ಮತ್ತು ಯಾವ ಥರ ಟ್ರಿಕ್ಸನ್ನು ಯೂಸ್ ಮಾಡಬೇಕು ಅಂತ ಥಿಂಕ್ ಮಾಡಿ. ಖಂಡಿತ ಗೆಲುವು ಸಿಕ್ಕೇ ಸಿಗುತ್ತೆ. ನೀವು ಕಂಡಂಥ ಎಲ್ಲ ಕನಸು ನನಸಾಗಲಿ, ನಿಮಗೆ ನೀವು ಹಿಡಿದಂಥ ಎಲ್ಲ ಕಾರ್ಯದಲ್ಲೂ ನಿಮಗೆ ಯಶಸ್ಸನ್ನು ಕೊಡಲಿ. ಹಾಗೆಯೇ ಆ ದೇವರು ಸುಖ, ಶಾಂತಿ, ನೆಮ್ಮದಿ, ಸಮೃದ್ಧಿಯನ್ನು ಹೊತ್ತು ತರಲಿ ಅಂತ ಹಾರೈಸ್ತಾ ಎಲ್ಲರಿಗೂ ಶುಭವಾಗಲಿ, ಎಲ್ಲರಿಗೂ ಒಳಿತಾಗಲಿ. ಹಾಗೆಯೇ ಮೈ ಡಿಯರ್ಸ್, ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇರೋರು ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೆ ನಮ್ಮ ಒಂದು you Kannada YouTube channel ನಾನು ನನ್ನ ಕನಸು ಚಾನಲ್ ಲಿಂಕನ್ನು ಶೇರ್ ಮಾಡೋದನ್ನು ಮರಿಬೇಡಿ. Thank you.